ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET 2025, 2025ರಲ್ಲಿ KSET ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡೆಯಲು ಮೊದಲು ನೀವು ಈ ಕೆಲಸವನ್ನು ಮಾಡಲೇಬೇಕು ಅಂತಕ್ಕಂಥದ್ದು. ಹಾಗಾದರೆ ಅದು ಯಾವ ಕೆಲಸ ಅಂದಾಗ, ನೀವು KSET ಪರೀಕ್ಷೆಯನ್ನು ಪಾಸ್ ಆಗಬೇಕಾದ್ರೆ ಮೊದಲು ನಿಮ್ಮ ಬಳಿ ಏನಿರಬೇಕಂದ್ರೆ ನಿಮ್ಮ ನಿಮ್ಮ ವಿಷಯಗಳಿಗೆ ಸಂಬಂಧಪಟ್ಟಂಥ ಸಿಲೆಬಸ್ ಕಾಪಿ ನಿಮ್ಮಲ್ಲಿ ಇರಬೇಕಂತಕ್ಕಂಥದ್ದು ಕಡ್ಡಾಯ ಅಂತಕ್ಕಂಥದ್ದು. ಏಕೆಂದರೆ ಈ ಸಿಲೆಬಸ್ ಪ್ರಕಾರ ನೀವೇನಾದರೂ ಅಧ್ಯಯನ ಮಾಡಿದ್ದೇ ಆದ್ರೆ 2025ರ KSET ಪರೀಕ್ಷೆಯಲ್ಲಿ ಈಸಿಯಾಗಿ ನೀವೇನು ಮಾಡ್ಬೋದು ಅಂದ್ರೆ ಅರ್ಹತೆಯನ್ನು ಪಡೆದುಕೊಳ್ಳಬಹುದು ಅಂತಕ್ಕಂಥದ್ದು. ಹಾಗಾಗಿ ಯಾರ್ಯಾರು KSET ಪರೀಕ್ಷೆಗೆ ಅಪ್ಲೈ ಮಾಡುತ್ತಿದ್ದೀರಲ್ಲ ಅವರಿಗೆಲ್ಲರೂ ಕೂಡ ಮೊದಲು ಈ ಕೆಲಸವನ್ನು ನೀವು ಮಾಡಲೇಬೇಕು ಅಂತಕ್ಕಂಥದ್ದು. ಅಂದರೆ ನಿಮ್ಮ ಬಳಿ ಸಾಮಾನ್ಯ ಪತ್ರಿಕೆ ಮತ್ತು ನಿಮ್ಮ ಆಪ್ಷನಲ್ ಪೇಪರ್ಗೆ ಸಂಬಂಧಪಟ್ಟಂತೆ ಒಂದು ಸಿಲೆಬಸ್ ಕಾಪಿ ಅಥವಾ ನೀವು ಬುಕ್ನಲ್ಲಿ ಬರ್ತಕ್ಕಂಥ ಒಂದು ಸಿಲೆಬಸ್ ಇರಲೇಬೇಕಾಗ್ತದೆ ಅಂತಕ್ಕಂಥದ್ದು. ನಾನು ಇವತ್ತು ಈ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಅಂದರೆ KSET ಪರೀಕ್ಷೆಯ ಸಂಬಂಧಪಟ್ಟಂತೆ ಸಿಲೆಬಸ್ಸನ್ನು ನೋಡ್ತೀನಿ. ಇವತ್ತು ಯಾವ ವಿಷಯಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ಸನ್ನು ನೋಡೋಣ ಅಂದರೆ ರಾಜ್ಯಶಾಸ್ತ್ರ ವಿಷಯಕ್ಕೆ, ಅಂದರೆ ಪೊಲಿಟಿಕಲ್ ಸೈನ್ಸ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಒಂದು ಸಿಲೆಬಸ್ ಕಾಪಿಯನ್ನು ಇವತ್ತು ನಾವು ನೋಡೋಣ. ಹಾಗಾದರೆ ಯಾರೆಲ್ಲ ಈ ಪೊಲಿಟಿಕಲ್ ಸೈನ್ಸ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ KSETನ್ನು ಅರ್ಹತೆ ಪಡೆಯಲು ಓದ್ತಿದ್ದೀರಲ್ಲ ಅವರು ಮೊದಲು ಒಂದು ಬುಕ್ಕನ್ನು ತೆಗೆದುಕೊಂಡು ನಾ ಇವತ್ತು ಹೇಳ್ತಕ್ಕಂಥ ಈ ಸಿಲೆಬಸ್ಸನ್ನು ನೀವು ನೀಟಾಗಿ ಏನು ಮಾಡಬೇಕಂದ್ರೆ ಬರೆದಿಟ್ಟುಕೊಳ್ಳಬೇಕಾಗ್ತದ. ಇದನ್ನು ಬರೆದಿಟ್ಟುಕೊಂಡು ಇದರ ಪ್ರಕಾರವೇ ನೀವು ಏನು ಮಾಡಬೇಕಾಗ್ತದ, ಅಧ್ಯಯನವನ್ನು ಮುಂದುವರಿಸಿಕೊಂಡು ಹೋಗಬೇಕಾಗ್ತದ. ಅಂದಾಗ ಮಾತ್ರ ನೀವು ಏನು ಮಾಡ್ಬೋದು, ಈ ರಾಜ್ಯಶಾಸ್ತ್ರ ವಿಷಯದಲ್ಲಿ KSET ಅರ್ಹತೆಯನ್ನು ಪಡೆದುಕೊಳ್ಳಬಹುದು. ಹಾಗಾದರೆ ಈ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಷಯ ಸಂಕೇತ ನೋಡಿದಾಗ 05 ಅಂತಕ್ಕಂಥದ್ದು ವಿಷಯ ಸಂಕೇತವಾಗಿರ್ತದೆ. ಹಾಗಾದರೆ ಒಂದು ಒಂದಾಗಿ ನಾವು ಸ್ಟಾರ್ಟ್ ಮಾಡಿಬಿಡೋಣ. ಯಾವ್ಯಾವ ಪಠ್ಯಕ್ರಮ ಇದೆ ಅಂತಕ್ಕಂಥ, ಅಂದರೆ ಸಿಲೆಬಸ್ ಏನಿದೆ ಅಂತಕ್ಕಂಥದ್ದು. ಟೋಟಲು 10 ಘಟಕಗಳು ಕಂಡುಬರುತ್ತವೆ ಇದ್ರಾಗ, ಅಂದ್ರೆ 10 ಯೂನಿಟ್ ಕಂಡು ಬರ್ತಾವ. ಪ್ರತಿಯೊಂದು ಯೂನಿಟ್ದಾಗೂ ಕೂಡ ಹಲವಾರು ರೀತಿಯಾದಂಥ ಕಾನ್ಸೆಪ್ಟ್ಗಳು ಕಂಡುಬರುತ್ತವೆ ಅಂತಕ್ಕಂಥದ್ದು. ನೀವು ಮೊದಲಿಗೆ ಈಗ ಒಂದು ಬುಕ್ಕನ್ನು ತೆಗೆದುಕೊಂಡು ಕೂತ್ಕೋಬೇಕು ನೀವು. ಅಂದರೆ ನಾ ಹೇಳಿದಾಗೆ ನೀವು ಸಿಲೆಬಸ್ಸನ್ನು ಬರೆದುಕೊಂಡು ಹೋಗಬೇಕಾಗ್ತದೆ. ಮೊದಲನೇ ಘಟಕ 1 ಅಂತಕ್ಕಂಥದ್ದು ಏನಿದೆ ಅಂದ್ರೆ ರಾಜಕೀಯ ಸಿದ್ಧಾಂತ.
ಯಾವುದಕ್ಕೆ ಸಂಬಂಧಪಟ್ಟಂಗಿದೆ? ರಾಜಕೀಯ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂಗಿದೆ, ಪೊಲಿಟಿಕಲ್ ಥಿಯರಿಗೆ ಸಂಬಂಧಪಟ್ಟಂಗೆ. ಹಾಗಾದರೆ ರಾಜಕೀಯ ಸಿದ್ಧಾಂತದ ಪರಿಕಲ್ಪನೆಗಳಂತೇಳಿ ಕಂಡು ಬರ್ತಾವ. ಯಾವ್ಯಾವ ಕಂಡು ಬರ್ತಾವ ಅಂದ್ರೆ ನೋಡಿ, ಸ್ವತಂತ್ರ, ಸಮಾನತೆ, ನ್ಯಾಯ, ಹಕ್ಕುಗಳು, ಪ್ರಜಾಪ್ರಭುತ್ವ, ಅಧಿಕಾರ, ಪೌರತ್ವ, ಈ ಪರಿಕಲ್ಪನೆಗಳು ಇಲ್ಲಿ ಕಂಡುಬರ್ತವೆ. ಅದರ ಜೊತೆಗೆ ರಾಜಕೀಯ ಸಂಪ್ರದಾಯಗಳು, ಉದಾರವಾದ, ಸಂಪ್ರದಾಯವಾದ, ಸಮಾಜವಾದ, ಮಾರ್ಕ್ಸ್ವಾದ, ಸ್ತ್ರೀವಾದ, ಪರಿಸರವಾದ, ಬಹುಸಂಸ್ಕೃತಿ, ಇಷ್ಟೆಲ್ಲ ಕಾನ್ಸೆಪ್ಟ್ಗಳು ಕೂಡ ಘಟಕ ಒಂದರಲ್ಲಿ ಕಂಡು ಬರ್ತಕ್ಕಂತಹ ರಾಜಕೀಯ ಸಿದ್ಧಾಂತದಲ್ಲಿ ಕಂಡುಬರುತ್ತವೆ ಅಂತಕ್ಕಂಥರ ಬಗ್ಗೆ ನಾವು ನೋಡ್ತೀವಿ. ನೀವು ರಾಜಕೀಯ ಸಿದ್ಧಾಂತವನ್ನು ಓದ್ತಕ್ಕಂಥ ಸಂದರ್ಭದಲ್ಲಿ ಈ ಎಲ್ಲ ಪರಿಕಲ್ಪನೆಗಳನ್ನ ಏನು ಮಾಡಬೇಕಾಗ್ತದೆ, ಒಂದೊಂದಾಗಿ ನೀಟಾಗಿ ಏನು ಮಾಡಬೇಕು, ನೀವು ಸ್ಟಡಿಯನ್ನು ಮಾಡಬೇಕಾಗ್ತದೆ. ಅದರ ಜೊತೆಗೆ ಘಟಕ ಎರಡರಲ್ಲಿ ರಾಜಕೀಯ ಚಿಂತನೆಗೆ ಸಂಬಂಧಪಟ್ಟಂತೆ ಕಂಡುಬರುತ್ತದೆ. ರಾಜಕೀಯ ಚಿಂತನೆ, ಪೊಲಿಟಿಕಲ್ ಥಾಟ್ ಅಂತೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ ಚಿಂತಕರು ಕಂಡು ಬರ್ತಾರೆ. ಯಾವ್ಯಾವ ಚಿಂತಕರು ಕಂಡು ಬರ್ತಾರೆ ನೋಡ್ರಿ. ಈ ಟಾಪಿಕ್ ಏನಂತಲ್ಲ ಭಾಳ ಮೋಸ್ಟ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್. ಏಕೆಂದರೆ ಚಿಂತಕರ ಮೇಲೆ ಭಾಳಷ್ಟು ಪ್ರಶ್ನೆಗಳು ಬರ್ತಾವೆ. ಅವರ ಕೃತಿಗಳ ಮೂಲಕ ಆಗಿರ್ಬೋದು, ಅವರು ಮಂಡಿಸಿದಂಥ ಸಿದ್ಧಾಂತದ ಆಧಾರದ ಮೇಲೆ ಆಗಿರ್ಬೋದು, ಅಥವಾ ಅವರು ನೀಡಿದಂಥ ಒಂದು ಹೇಳಿಕೆಯ ಆಧಾರದ ಮೇಲೆ ಆಗಿರ್ಬೋದು, ಭಾಳಷ್ಟು ಪ್ರಶ್ನೆಗಳು ಏನಾಗ್ತಾವಂದ್ರೆ ಈ KSET ಪರೀಕ್ಷೆಯಲ್ಲಿ ಬರ್ತಕ್ಕಂಥದ್ದನ್ನು ಕಾಣ್ತೀವಿ. ಹಾಗಾಗಿ ಯಾರ್ಯಾರು ಚಿಂತಕರು ಕಂಡು ಬರ್ತಾರಂದ್ರೆ ನೋಡಿ, Confucius, Plato, Aristotle, Machiavelli, Hobbes, Locke, Rousseau, Hegel, Mary Wollstonecraft ಅಂತಕ್ಕಂಥವ್ರು, ಮೇರಿ ವೋಲ್ಸ್ಟ್ರೋನೋಕ್ರಾಫ್ಟ್ ಅಂತಕ್ಕಂಥವ್ರು. ಅದರ ಜೊತೆಗೆ ಜಾನ್ ಸ್ಟುವರ್ಟ್ ಮಿಲ್ ಅಂದ್ರೆ J.S. Mill, Karl Marx, Gramsci, Hannah Arendt, Frantz Fanon, Mao Zedong, John Rawls ಅಂತಕ್ಕಂಥವ್ರು. ಅಂದ್ರೆ ಘಟಕ ಎರಡರಲ್ಲಿ ಈ ಪಾಶ್ಚಾತ್ಯ ರಾಜಕೀಯ ಚಿಂತಕರ ಬಗ್ಗೆ ನಾವೇನು ಮಾಡ್ತೀವಿ ನೋಡ್ತೀವಿ. Plato, Aristotle, Machiavelli, Hobbes, Locke, Rousseau, ಹೀಗೆ ಅನೇಕ ರೀತಿಯಾದಂಥ ಚಿಂತಕರು. ಈ ಪ್ರತಿಯೊಬ್ಬ ಚಿಂತಕನ ಬಗ್ಗೆಯೂ ಕೂಡ ನೀವೇನು ಮಾಡಬೇಕಂದ್ರೆ ಸ್ಟಡಿಯನ್ನು ಬುಕ್ಕನ್ನು ತೆಗೆದುಕೊಂಡು ಸ್ಟಡಿಯನ್ನು ಮಾಡಬೇಕಾಗ್ತದೆ. ಇನ್ನು ಘಟಕ 3 ಭಾರತೀಯ ರಾಜಕೀಯ ಚಿಂತನೆ, ಅಂದರೆ ಭಾರತೀಯ ರಾಜಕೀಯ ಚಿಂತಕರು ಯಾರ್ಯಾರು ಬರ್ತಾರೆ ಅಂತೇಳಿ ನೀವು ಅಧ್ಯಯನವನ್ನು ಮಾಡಬೇಕಾಗ್ತದೆ. ಅದರ ಭಾರತೀಯ ರಾಜಕೀಯ ಚಿಂತನೆ ಅಂದಾಗ ಯಾರ್ಯಾರು ನೋಡ್ರಿ, ಯಾವ್ಯಾವ್ದು ಬರ್ತದೆ ಘಟಕಗಳು? ಧರ್ಮಶಾಸ್ತ್ರ, ಕೌಟಿಲ್ಯ, ಅಗ್ಗನ ಸುತ್ತ, ಭರಣಿ, ಕಬೀರ್, ಪಂಡಿತ್ ರಮಾಬಾಯಿ, ಬಾಲಗಂಗಾಧರ್ ತಿಲಕ್, ಸ್ವಾಮಿ ವಿವೇಕಾನಂದ, ರವೀಂದ್ರನಾಥ್ ಟ್ಯಾಗೋರ್, M K Gandhi, Shri Aurobindo, Periyar E V Ramaswamy, Mohammad Iqbal, M N Roy, V D Savarkar, doctor B R Ambedkar, J L Nehru, Ram Manohar Lohia, Jayaprakash Narayan, Deen Dayal Upadhyaya. ಇದೆಲ್ಲವೂ ಕೂಡ ಒಂದು ಮೂರನೇ ಘಟಕದಲ್ಲಿ ಕಂಡುಬರ್ತಕ್ಕಂಥ ಭಾರತೀಯ ರಾಜಕೀಯ ಚಿಂತಕರು ಅಂತಕ್ಕಂಥರ ಬಗ್ಗೆ ನಾವು ನೋಡ್ತೀವಿ. ಇನ್ನು ಘಟಕ 4ರಲ್ಲಿ ತುಲನಾತ್ಮಕ ರಾಜಕೀಯ ವಿಶ್ಲೇಷಣೆ, ಕಂಪೇರಿಟಿವ್ ಪೊಲಿಟಿಕಲ್ ಅನಾಲಿಸಿಸ್ ಅಂತೇಳಿ ಬರ್ತದೆ. ಇದು ಕೂಡ ಭಾಳಷ್ಟು ಮುಖ್ಯವಾದಂಥ ಒಂದು ಘಟಕವಾಗಿದೆ ಅಂತಕ್ಕಂಥದ್ದು. ಕಂಪೇರಿಟಿವ್ ಪೊಲಿಟಿಕಲ್ ಅನಾಲಿಸಿಸ್ ಅಂತಕ್ಕಂಥದ್ದು. ಈ ಕಂಪೇರಿಟಿವ್ ಪೊಲಿಟಿಕಲ್ ಅನಾಲಿಸಿಸ್ನಲ್ಲಿ ಕಂಡು ಬರ್ತಕ್ಕಂಥ ಕಾನ್ಸೆಪ್ಟ್ಗಳು ಯಾವ್ಯಾವು ಅಂದರೆ, ಮೊದಲನೇದಾಗಿ ಈ ತುಲನಾತ್ಮಕ ರಾಜಕೀಯ ವಿಶ್ಲೇಷಣೆಯ ವಿಧಾನಗಳು ಅಂತಕ್ಕಂಥದ್ದು ಸಾಂಸ್ಥಿಕ ವಿಧಾನ, ರಾಜಕೀಯ ಸಂಸ್ಕೃತಿ, ರಾಜಕೀಯ ಆರ್ಥಿಕತೆ, ಹೊಸ ಸಾಂಸ್ಥಿಕತೆ. ಅದರ ಜೊತೆಗೆ ಕೆಲವೊಂದಿಷ್ಟು ತುಲನಾತ್ಮಕ ವಿಧಾನಗಳು ಕಂಡುಬರ್ತಾವ. ವಸಾಹತುಶಾಹಿ ಮತ್ತು ವಸಾಹತುಶಾಹಿ ನಿರ್ಮೂಲನೆ, ವಸಾಹತುಶಾಹಿಯ ರೂಪಗಳು, ವಸಾಹತುಶಾಹಿ ವಿರೋಧಿ ಹೋರಾಟಗಳು ಮತ್ತು ನಿರ್ಮೂಲನೆ, ರಾಷ್ಟ್ರೀಯತೆ, ಯುರೋಪಿಯನ್ ಮತ್ತು ಯುರೋಪಿಯನ್ ಅಲ್ಲದ ರಾಜ್ಯ ಸಿದ್ಧಾಂತ, ಬಂಡವಾಳಶಾಹಿ ಸಮಾಜವಾದಿ ಸಮಾಜಗಳಲ್ಲಿ ರಾಜ್ಯದ ಸ್ವರೂಪ ಕುರಿತ ಚರ್ಚೆ, ವಸಾಹತುಶಾಹಿ ನಂತರದ ಅಂತಕ್ಕಂಥದ್ದು. ರಾಜ್ಯ ಬರ್ತದ ಕಲ್ಯಾಣ ರಾಜ್ಯ, ಜಾಗತೀಕರಣ, ರಾಷ್ಟ್ರ ರಾಜ್ಯಗಳು ಅಂತಕ್ಕಂಥದ್ದು. ರಾಜಕೀಯ ಆಡಳಿತಗಳು, ಪ್ರಜಾಪ್ರಭುತ್ವ, ಚುನಾವಣಾ, ಉದಾರ ಬಹುಮತ ಮತ್ತು ಭಾಗವಹಿಸುವಿಕೆ, ಪ್ರಜಾಪ್ರಭುತ್ವೇತರ ಆಡಳಿತಗಳು, ದೇಶಭಕ್ತಿ, ಅಧಿಕಾರಶಾಹಿ, ಸರ್ವಾಧಿಕಾರತ್ವ, ಮಿಲಿಟರಿ ಸರ್ವಾಧಿಕಾರ. ಅದರ ಜೊತೆಗೆ ಸರ್ವಾಧಿಕಾರವಾದ ಮತ್ತು ಫ್ಯಾಸಿಸ್ಟ್ ಅಂತಕ್ಕಂಥದ್ದು, ಸಂವಿಧಾನಗಳು, ಸಂವಿಧಾನಿಕತೆ, ಸಂವಿಧಾನಗಳ ರೂಪಗಳು, ಕಾನೂನಿನ ನಿಯಮ, ನ್ಯಾಯಾಂಗ ಸ್ವತಂತ್ರ, ಉದಾರವಾದಿ ಸಾಂವಿಧಾನಿಕತೆ, ತುರ್ತು ಅಧಿಕಾರಗಳು, ಸಾಂವಿಧಾನಿಕತೆಯ ಬಿಕ್ಕಟ್ಟು, ಪ್ರಜಾಪ್ರಭುತ್ವೀಕರಣ, ಪ್ರಜಾಸತ್ತಾತ್ಮಕ ಪರಿವರ್ತನೆ ಮತ್ತು ಬಲವರ್ಧನೆ, ಅಭಿವೃದ್ಧಿ, ಅಭಿವೃದ್ಧಿಯ ಕೊರತೆ, ಅವಲಂಬನೆ, ಆಧುನೀಕರಣ, ವಿಶ್ವ ವ್ಯವಸ್ಥೆಗಳ ಸಿದ್ಧಾಂತ.
ಅದರ ಜೊತೆಗೆ ಅಭಿವೃದ್ಧಿ ಮತ್ತು ಪ್ರಜಾಪ್ರಭುತ್ವ, ಅಧಿಕಾರದ ರಚನೆಗಳು, ಆಳುವ ವರ್ಗ, ಅಧಿಕಾರದ ಗಣ್ಯರು, ಪ್ರಜಾಪ್ರಭುತ್ವ ಗಣ್ಯರು, ನಟ ಮತ್ತು ಪ್ರಕ್ರಿಯೆಗಳು, ಚುನಾವಣಾ ವ್ಯವಸ್ಥೆಗಳು, ರಾಜಕೀಯ ಪಕ್ಷಗಳು, ಪಕ್ಷ ವ್ಯವಸ್ಥೆ, ಹಿತಾಸಕ್ತಿ ಗುಂಪುಗಳು, ಸಾಮಾಜಿಕ ಚಳುವಳಿಗಳು, ಹೊಸ ಸಾಮಾಜಿಕ ಚಳುವಳಿಗಳು, ಸರ್ಕಾರೇತರ ಸಂಸ್ಥೆಗಳು NGOಗಳು ಮತ್ತು ನಾಗರಿಕ ಸಮಾಜ ಅಭಿಯಾನಗಳು ಮತ್ತು ಕ್ರಾಂತಿಗಳು ಅಂತಕ್ಕಂಥದ್ದು. ಈ ನಾಲ್ಕನೇ ಒಂದು ಚಾಪ್ಟರ್ದಲ್ಲಿ ಅಂದರೆ ಘಟಕದಲ್ಲಿ ಭಾಳಷ್ಟು ವಿಷಯಗಳು ಕಂಡು ಬರುತ್ತವೆ ಅಂತಕ್ಕಂಥದ್ರ ಬಗ್ಗೆ ನಾವೇನು ಮಾಡ್ತೀವಿ, ನೋಡ್ತೀವಿ. ನೀವು ಇಲ್ಲಿ ನೋಡಬಹುದು. ಇನ್ನು ಘಟಕ 5ರಲ್ಲಿ ಏನು ಕಂಡು ಬರ್ತದೆ ಅಂದ್ರೆ ಸಂಬಂಧಗಳು ಅಂತಕ್ಕಂಥದ್ದು. ಈ ಒಂದು ಘಟಕದ ಮೇಲೆಯೂ ಕೂಡ ಹಲವಾರು ರೀತಿಯಾದಂಥ ಪ್ರಶ್ನೆಗಳನ್ನ ನಾವು ಏನು ಮಾಡ್ಬೋದಾಗೈತೆ ಅಂದ್ರೆ ನೋಡಬಹುದಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ಯಾವ್ಯಾವ ಕಾನ್ಸೆಪ್ಟ್ಗಳು ಈ ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಕಂಡು ಬರ್ತಾವೆ ಅಂತಕ್ಕಂಥದ್ದು ನೋಡಿ. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ವಿಧಾನಗಳು ಅಂತಕ್ಕಂಥದ್ದು ಮೊದಲನೇದಾಗಿ ಆದರ್ಶವಾದ, ವಾಸ್ತವಿಕತೆ, ರಚನಾತ್ಮಕ ಮಾರ್ಕ್ಸ್ವಾದ ಅಂತಕ್ಕಂಥದ್ದು. ಅದರ ಜೊತೆಗೆ ನವ ಉದಾರವಾದ, ನವ ವಾಸ್ತವಿಕತೆ, ಸಾಮಾಜಿಕ ರಚನಾತ್ಮಕತೆ, ವಿಮರ್ಶಾತ್ಮಕ ಅಂತಾರಾಷ್ಟ್ರೀಯ ಸಿದ್ಧಾಂತ, ಸ್ತ್ರೀವಾದಿ, ಆಧುನಿಕೋತ್ತರವಾದ ಪರಿಕಲ್ಪನೆಗಳು, ರಾಜ್ಯ, ರಾಜ್ಯ ವ್ಯವಸ್ಥೆ, ರಾಜ್ಯೇತರ ನಟರು, ಅಧಿಕಾರ ಸಾರ್ವಭೌಮತೆ, ಭದ್ರತೆ, ಸಾಂಪ್ರದಾಯಿಕ, ಸಾಂಪ್ರದಾಯಿಕವಲ್ಲದ, ಸಂಘರ್ಷ ಮತ್ತು ಶಾಂತಿ, ಯುದ್ಧದ ಬದಲಾಗುತ್ತಿರುವ ಸ್ವರೂಪ, ಸಾಮೂಹಿಕ ವಿನಾಶದ ಆಯುಧಗಳು, ತಡೆಗಟ್ಟುವಿಕೆ, ಸಂಘರ್ಷ ಪರಿಹಾರ, ಸಂಘರ್ಷ ಪರಿವರ್ತನೆ, ವಿಶ್ವಸಂಸ್ಥೆ, ವಿಶ್ವಸಂಸ್ಥೆಯ ಕಾರ್ಯನಿರ್ವಹಣೆಯ ಗುರಿಗಳು, ಉದ್ದೇಶಗಳು, ರಚನೆ, ಮೌಲ್ಯಮಾಪನ, ಶಾಂತಿ, ಅಭಿವೃದ್ಧಿ ದೃಷ್ಟಿಕೋನಗಳು, ಮಾನವೀಯ ಹಸ್ತಕ್ಷೇಪ, ಅಂತಾರಾಷ್ಟ್ರೀಯ ಕಾನೂನು, ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಾಲಯ, ಅಂತಾರಾಷ್ಟ್ರೀಯ ಒಕ್ಕೂಟದ ರಾಜಕೀಯ ಆರ್ಥಿಕತೆ, ಜಾಗತೀಕರಣ, ಜಾಗತಿಕ ಆಡಳಿತ, ಬ್ರೆಟನ್ ವುಡ್ಸ್ ವ್ಯವಸ್ಥೆ, ಉತ್ತರ ದಕ್ಷಿಣ ಸಂವಾದ, WTO, G20, BRICS, ಪ್ರಾದೇಶಿಕ ಸಂಸ್ಥೆಗಳು, ಯುರೋಪಿಯನ್ ಒಕ್ಕೂಟ, ಆಫ್ರಿಕನ್ ಒಕ್ಕೂಟ, ಶಾಂಘೈ ಸಹಕಾರ ಸಂಸ್ಥೆ, ಆಸಿಯಾನ್ ಅಂತಕ್ಕಂಥದ್ದು. ಸಮಕಾಲೀನ ಸವಾಲುಗಳು, ಅಂತಾರಾಷ್ಟ್ರೀಯ ಭಯೋತ್ಪಾದನೆ, ಹವಾಮಾನ ಬದಲಾವಣೆ ಮತ್ತು ಪರಿಸರ ಕಾಳಜಿಗಳು, ಮಾನವ ಹಕ್ಕುಗಳು, ವಲಸೆ ನಿರಾಶ್ರಿತರು, ಬಡತನ ಮತ್ತು ಅಭಿವೃದ್ಧಿ, ಧರ್ಮ ಮತ್ತು ಸಂಸ್ಕೃತಿಯ ಪಾತ್ರ ಹಾಗೂ ಗುರುತಿನ ರಾಜಕೀಯ ಅಂತಕ್ಕಂಥದ್ದು ಈ ಐದನೇ ಒಂದು ಘಟಕದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖವಾದಂಥ ಒಂದು ಕಾನ್ಸೆಪ್ಟ್ಗಳಾಗಿವೆ ಅಂತಕ್ಕಂಥದ್ದು. ಇನ್ನು ಘಟಕ 6ರಲ್ಲಿ ಕಂಡು ಬರ್ತಕ್ಕಂಥ ವಿಷಯಗಳು ಯಾವ್ಯಾವು ಅಂದರೆ ನೋಡ್ಬೋದು, ಘಟಕ 6ರಲ್ಲಿ ಭಾರತದ ವಿದೇಶಾಂಗ ನೀತಿಗೆ ಸಂಬಂಧಪಟ್ಟಂತೆ ನಾವೇನು ಮಾಡ್ತೀವಿ ಅಂದ್ರೆ ನೋಡ್ತೀವಿ. ಅದರಾಗ ಯಾವ್ಯಾವ ಕಾನ್ಸೆಪ್ಟ್ ಕಂಡು ಬರ್ತಾವಂದ್ರೆ ಭಾರತದ ವಿದೇಶಾಂಗ ನೀತಿಯ ದೃಷ್ಟಿಕೋನಗಳು, ವಸಾಹತುಶಾಹಿ ನಂತರದ ಭಾರತದ ಗುರುತು, ಅಭಿವೃದ್ಧಿ ಏರುತ್ತಿರುವ ಶಕ್ತಿ ಮತ್ತು ಉದಯೋನ್ಮುಖ ರಾಜಕೀಯ ಆರ್ಥಿಕತೆ, ಭಾರತದ ವಿದೇಶಾಂಗ ನೀತಿಯಲ್ಲಿ ನಿರಂತರತೆ ಮತ್ತು ಬದಲಾವಣೆ, ತತ್ವಗಳು ಮತ್ತು ನಿರ್ಣಾಯಕ ಅಂಶಗಳು, ಅಲಿಪ್ತ ಚಳವಳಿ, ಅಲಿಪ್ತ ಚಳುವಳಿಯ ಐತಿಹಾಸಿಕ ಹಿನ್ನೆಲೆ ಮತ್ತು ಪ್ರಸ್ತುತತೆ, ಭಾರತದ ಪರಮಾಣು ನೀತಿ, ಪ್ರಮುಖ ಶಕ್ತಿಗಳೊಂದಿಗೆ ಭಾರತದ ಸಂಬಂಧಗಳು, USA, USSR ಅಥವಾ Russia, People's Republic of China, ಬಹುಧ್ರುವೀಯ ಪ್ರಪಂಚದೊಂದಿಗೆ ಭಾರತದ ನಿಸ್ವಾರ್ಥ, ಯುರೋಪಿಯನ್ ಒಕ್ಕೂಟ ಮತ್ತು ಬ್ರಿಕ್ಸ್. ಅದರ ಜೊತೆಗೆ ಆಸಿಯಾನ್, ಶಾಂಘೈ ಸಹಕಾರ ಸಂಸ್ಥೆ, ಆಫ್ರಿಕನ್ ಒಕ್ಕೂಟ, ದಕ್ಷಿಣ ಆಫ್ರಿಕಾದ ಅಭಿವೃದ್ಧಿ ಸಮುದಾಯ, ಕೊಲ್ಲಿ ಸಹಕಾರ ಮಂಡಳಿ, ನೆರೆಹೊರೆಯವರೊಂದಿಗಿನ ಭಾರತದ ಸಂಬಂಧಗಳು, ಸಾರ್ಕ್, ಗುಜರಾಲ್ ಸಿದ್ಧಾಂತ, ಪೂರ್ವಕ್ಕೆ ನೋಡಿ ಅಥವಾ ಪೂರ್ವಕ್ಕೆ ವರ್ತಿಸಿ, ಪಶ್ಚಿಮಕ್ಕೆ ನೋಡಿ, ಅಂತಾರಾಷ್ಟ್ರೀಯ ಆಡಳಿತಗಳಲ್ಲಿ ಭಾರತದ ಮಾತುಕತೆ ತಂತ್ರಗಳು, ವಿಶ್ವಸಂಸ್ಥೆ, ವಿಶ್ವ ವ್ಯಾಪಾರ ಸಂಸ್ಥೆ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಹವಾಮಾನ ಬದಲಾವಣೆ ಕುರಿತಾದ ಅಂತರ್ ಸರ್ಕಾರಿ ಸಮಿತಿ, ಸಮಕಾಲೀನ ಸವಾಲುಗಳು, ಕಡಲ ಭದ್ರತೆ, ಇಂಧನ ಭದ್ರತೆ, ಪರಿಸರ ಭದ್ರತೆ, ವಲಸಿಗರು ಮತ್ತು ನಿರಾಶ್ರಿತರು, ಜಲ ಸಂಪನ್ಮೂಲಗಳು, ಅಂತಾರಾಷ್ಟ್ರೀಯ ಭಯೋತ್ಪಾದನೆ, ಸೈಬರ್ ಭದ್ರತೆ ಅಂತಕ್ಕಂಥದ್ದು ಆರನೇ ಒಂದು ಘಟಕದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖವಾದಂಥ ಕಾನ್ಸೆಪ್ಟ್ಗಳಾಗಿವೆ ಅಂತಕ್ಕಂಥದ್ದು. ಇನ್ನು ಏಳನೇ ಒಂದು ಘಟಕದಲ್ಲಿ ಯಾವ ಒಂದು ವಿಷಯ ಕಂಡು ಬರ್ತದಂದ್ರೆ ನೀವು ನೋಡ್ಬೋದು, ಭಾರತದ ರಾಜಕೀಯ ಸಂಸ್ಥೆಗಳು, ಭಾರತದ ರಾಜಕೀಯ ಸಂಸ್ಥೆಗಳು ಅಂತಕ್ಕಂಥದ್ದು ಏಳನೇ ಒಂದು ಘಟಕದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖವಾದಂಥ ಕಾನ್ಸೆಪ್ಟ್ ಆಗಿದೆ ಅಂತಕ್ಕಂಥದ್ದು. ಹಾಗಾದರೆ ಇದರಲ್ಲಿ ಯಾವ್ಯಾವ ವಿಷಯಗಳು ಕಂಡು ಬರ್ತಾವೆ ನೋಡ್ರಿ. ಭಾರತೀಯ ಸಂವಿಧಾನ ರಚನೆ, ವಸಾಹತುಶಾಹಿ ಪರಂಪರೆ ಮತ್ತು ಭಾರತೀಯ ರಾಷ್ಟ್ರೀಯತೆಯ ಕೊಡುಗೆ. ಅದರ ಜೊತೆಗೆ ಭಾರತೀಯ ಸಂವಿಧಾನ ರಚನೆಗೆ ಚಳುವಳಿ, ಸಂವಿಧಾನ ಸಭೆ, ಸಂಯೋಜನೆ, ಸೈದ್ಧಾಂತಿಕ ಸ್ಥಳಗಳು ಮತ್ತು ಸಂವಿಧಾನಿಕ ಚರ್ಚೆಗಳು, ಸಂವಿಧಾನದ ತತ್ವಶಾಸ್ತ್ರ, ಪೀಠಿಕೆ, ಮೂಲಭೂತ ಹಕ್ಕುಗಳು, ರಾಜ್ಯನೀತಿ ನಿರ್ದೇಶಕ ತತ್ವಗಳು, ಭಾರತದಲ್ಲಿ ಸಂವಿಧಾನಿಕತೆ, ಪ್ರಜಾಪ್ರಭುತ್ವ, ಸಾಮಾಜಿಕ ಬದಲಾವಣೆ, ರಾಷ್ಟ್ರೀಯ ಏಕತೆ, ಪರಿಶೀಲನೆ ಮತ್ತು ಸಮತೋಲನಗಳು, ಮೂಲ ರಚನೆ ಚರ್ಚೆ, ಸಂವಿಧಾನಿಕ ತಿದ್ದುಪಡಿಗಳು, ಕೇಂದ್ರ ಕಾರ್ಯಾಂಗ, ಅಧ್ಯಕ್ಷರು ಅಂದ್ರೆ ರಾಷ್ಟ್ರಪತಿ, ಪ್ರಧಾನಮಂತ್ರಿಗಳು ಮತ್ತು ಮಂತ್ರಿಮಂಡಲ, ಕೇಂದ್ರ ಸಂಸತ್ತು, ಅದರ ರಚನೆ, ಪಾತ್ರ ಮತ್ತು ಕಾರ್ಯನಿರ್ವಹಣೆ, ಸಂಸದೀಯ ಸಮಿತಿಗಳು, ನ್ಯಾಯಾಂಗ, ಸುಪ್ರೀಂ ಕೋರ್ಟ್, ಹೈಕೋರ್ಟ್, ನ್ಯಾಯಾಂಗ ವಿಮರ್ಶೆ, ನ್ಯಾಯಾಂಗ ಕ್ರಿಯಾಶೀಲತೆ, ನ್ಯಾಯಾಂಗ ಸುಧಾರಣೆ, ರಾಜ್ಯಗಳಲ್ಲಿ ಕಾರ್ಯಾಂಗ, ಶಾಸಕಾಂಗ, ರಾಜ್ಯಪಾಲರು, ಮುಖ್ಯಮಂತ್ರಿ, ರಾಜ್ಯ ಶಾಸಕಾಂಗ, ಭಾರತದಲ್ಲಿ ಒಕ್ಕೂಟ ವ್ಯವಸ್ಥೆ, ಬದಲಾದ ಕೇಂದ್ರ ಚೌಕಟ್ಟು, ಅಸಮರ್ಪಪಾಶ್ಯದ ಫೆಡರಲ್ ನಿಬಂಧನೆಗಳು, ಹೊಂದಾಣಿಕೆ, ಅಂತರ್ ಸರ್ಕಾರಿ ಸಮನ್ವಯ ಕಾರ್ಯವಿಧಾನಗಳ ಪಾತ್ರ, ಅಂತಾರಾಜ್ಯ ಮಂಡಳಿ, ಉದಯೋನ್ಮುಖ ಪ್ರವೃತ್ತಿಗಳು, ಭಾರತದ ಚುನಾವಣಾ ಪ್ರಕ್ರಿಯೆ ಮತ್ತು ಚುನಾವಣಾ ಆಯೋಗ, ಚುನಾವಣೆಗಳ ನಡವಳಿಕೆ, ನಿಯಮಗಳು, ಚುನಾವಣಾ ಸುಧಾರಣೆಗಳು, ಸ್ಥಳೀಯ ಸರ್ಕಾರಿ ಸಂಸ್ಥೆಗಳು, ಕಾರ್ಯನಿರ್ವಹಣೆ ಮತ್ತು ಸುಧಾರಣೆಗಳು, ಸಾಂವಿಧಾನಿಕ ಮತ್ತು ಶಾಸನಬದ್ಧ ಸಂಸ್ಥೆಗಳು, ನಿಯಂತ್ರಕ ಮತ್ತು ಲೆಕ್ಕ ಪರಿಶೋಧನಾ ಜನರಲ್, ರಾಷ್ಟ್ರೀಯ ಆಯೋಗ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ ಹಾಗೂ ಮಾನವ ಹಕ್ಕುಗಳ ಆಯೋಗ ಅಂತಕ್ಕಂಥದ್ದು, ಮಹಿಳಾ ಆಯೋಗ ಮತ್ತು ಅಲ್ಪಸಂಖ್ಯಾತರ ಆಯೋಗ ಅಂತಕ್ಕಂಥದ್ದು ಈ ಒಂದು ಏಳನೇ ಘಟಕದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖವಾದಂಥ ಕಾನ್ಸೆಪ್ಟ್ಗಳಾಗಿವೆ ಅಂತಕ್ಕಂಥದ್ದು. ಇನ್ನು ಒಂದು ಎಂಟನೇ ಘಟಕದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖವಾದಂಥ ವಿಷಯ ಯಾವುದಂದ್ರೆ ಭಾರತದಲ್ಲಿ ರಾಜಕೀಯ ಪ್ರಕ್ರಿಯೆಗಳು. ಭಾರತದಲ್ಲಿ ರಾಜಕೀಯ ಪ್ರಕ್ರಿಯೆಗಳು ಅಂತಕ್ಕಂಥದ್ದು ನೋಡಬಹುದು. ರಾಜ್ಯ ಆರ್ಥಿಕತೆ ಮತ್ತು ಅಭಿವೃದ್ಧಿ, ಭಾರತೀಯ ರಾಜ್ಯದ ಸ್ವರೂಪ, ಅಭಿವೃದ್ಧಿ ಯೋಜನಾ ಮಾದರಿ, ಹೊಸ ಆರ್ಥಿಕ ನೀತಿ, ಬೆಳವಣಿಗೆ ಮತ್ತು ಮಾನವ ಅಭಿವೃದ್ಧಿ, ಜಾಗತಿಕ ಪ್ರಕ್ರಿಯೆ, ಸಾಮಾಜಿಕ ಮತ್ತು ಆರ್ಥಿಕ ಪರಿಣಾಮಗಳು, ಗುರುತಿನ ರಾಜಕೀಯ, ಧರ್ಮ, ಬುಡಕಟ್ಟು, ಜಾತಿ, ಪ್ರದೇಶ, ಭಾಷೆ, ಸಾಮಾಜಿಕ ಚಳುವಳಿಗಳು, ದಲಿತ, ಬುಡಕಟ್ಟು, ಮಹಿಳೆಯರು ಮತ್ತು ರೈತರು, ಕಾರ್ಮಿಕರ ಚಳವಳಿ, ನಾಗರಿಕ ಸಮಾಜ ಗುಂಪುಗಳು, ಪಕ್ಷೇತರ ಸಾಮಾಜಿಕ ರಚನೆಗಳು, ಸರ್ಕಾರೇತರ ಸಂಸ್ಥೆಗಳು, ಸಾಮಾಜಿಕ ಕ್ರಿಯಾ ಗುಂಪುಗಳು, ಭಾರತೀಯ ರಾಜಕೀಯದ ಪ್ರಾದೇಶೀಕರಣ, ಭಾರತೀಯ ರಾಜ್ಯಗಳು, ರಾಜ್ಯಗಳನ್ನ ರಾಜಕೀಯವಾಗಿ ಮರುಸಂಘಟಿಸುವುದು, ಆರ್ಥಿಕ ಘಟಕಗಳು, ಉಪರಾಜ್ಯ ಪ್ರದೇಶಗಳು, ಪ್ರಾದೇಶಿಕ ಅಸಮಾನತೆಗಳು, ಹೊಸ ರಾಜ್ಯಗಳ ಬೇಡಿಕೆ, ಭಾರತದಲ್ಲಿ ಲಿಂಗ ಮತ್ತು ರಾಜಕೀಯಗಳು, ಸಮಾನತೆ ಮತ್ತು ಪ್ರಾತಿನಿಧ್ಯದ ಸಮಸ್ಯೆಗಳು, ರಾಜಕೀಯ ಪಕ್ಷಗಳ ಸಿದ್ಧಾಂತ ಮತ್ತು ಸಾಮಾಜಿಕ ಆಧಾರ, ರಾಷ್ಟ್ರೀಯ ಪಕ್ಷಗಳು ಮತ್ತು ರಾಜ್ಯ ಅಂದ್ರೆ ಪ್ರಾದೇಶಿಕ ಪಕ್ಷಗಳು, ಚುನಾವಣಾ ರಾಜಕೀಯ ಭಾಗವಹಿಸುವಿಕೆ, ಸ್ಪರ್ಧೆ, ಪ್ರಾತಿನಿಧ್ಯ, ಉದಯೋನ್ಮುಖ ಪ್ರವೃತ್ತಿಗಳು ಅಂತಕ್ಕಂಥದ್ದು ಒಂದು ಎಂಟನೇ ಘಟಕದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖವಾದಂಥ ಒಂದು ಕಾನ್ಸೆಪ್ಟ್ಗಳು. ಇನ್ನು ಅಧ್ಯಾಯ 9ರಲ್ಲಿ ಕಂಡುಬರ್ತಕ್ಕಂಥದ್ದು ಸಾರ್ವಜನಿಕ ಆಡಳಿತ, ಸಾರ್ವಜನಿಕ ಆಡಳಿತ, ಅರ್ಥ ವಿಕಸನ, ಸಾರ್ವಜನಿಕ ಮತ್ತು ಖಾಸಗಿ ಆಡಳಿತದ ವಿಧಾನಗಳು, ವ್ಯವಸ್ಥೆಯ ಸಿದ್ಧಾಂತ, ನಿರ್ಧಾರ ತೆಗೆದುಕೊಳ್ಳುವಿಕೆ, ಪರಿಸರ ವಿಧಾನ, ಸಾರ್ವಜನಿಕ ಆಡಳಿತ ಸಿದ್ಧಾಂತಗಳು ಮತ್ತು ಪರಿಕಲ್ಪನೆಗಳು, ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತ, ತರ್ಕಬದ್ಧ ಆಯ್ಕೆ ಸಿದ್ಧಾಂತ, ಹೊಸ ಸಾರ್ವಜನಿಕ ಆಡಳಿತ, ಅಭಿವೃದ್ಧಿ ಆಡಳಿತ, ತುಲನಾತ್ಮಕ ಸಾರ್ವಜನಿಕ ಆಡಳಿತ, ಹೊಸ ಸಾರ್ವಜನಿಕ ನಿರ್ವಹಣೆ, ಉದಾರೀಕರಣ, ಜಾಗತೀಕರಣ ಯುಗದಲ್ಲಿ ಸಾರ್ವಜನಿಕ ಆಡಳಿತ ಬದಲಾಗುತ್ತಿರುವ ಸ್ವರೂಪ, ಸಂಸ್ಥೆಯ ಸಿದ್ಧಾಂತಗಳು ಮತ್ತು ತತ್ವಗಳು, ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತ ಮತ್ತು ಅಧಿಕಾರಶಾಹಿ ಸಿದ್ಧಾಂತ, ಮಾನವ ಸಂಬಂಧಗಳ ಸಿದ್ಧಾಂತ, ಸಂಸ್ಥೆಯನ್ನು ನಿರ್ವಹಿಸುವುದು, ನಾಯಕತ್ವ ಮತ್ತು ಪ್ರೇರಣೆಯ ಸಿದ್ಧಾಂತಗಳು, ಸಾಂಸ್ಥಿಕ ಸಂವಹನ ಸಿದ್ಧಾಂತವು ತತ್ವಗಳು, ಜೆಸ್ಟರ್ ಬರ್ನಾರ್ಡ್ ತತ್ವಗಳು, ಸಂವಹನ ಸಂಸ್ಥೆಯಲ್ಲಿ ಮಾಹಿತಿ ನಿರ್ವಹಣೆ, ಸಂಸ್ಥೆಯಲ್ಲಿ ಸಂಘರ್ಷವನ್ನು ನಿರ್ವಹಿಸುವುದು, ಮೇರಿ ಪಾರ್ಕರ್ ಅವರ ಉಪದೇಶಗಳ ಮೂಲಕ ನಿರ್ವಹಣೆ, ಪೀಟರ್ ಡ್ರಕ್ಕನ್ ಅಂತಕ್ಕಂಥವ್ರು ಪ್ರಮುಖವಾಗಿ ಕಂಡುಬರ್ತಕ್ಕಂಥ ಸಾರ್ವಜನಿಕ ಆಡಳಿತಕ್ಕೆ ಸಂಬಂಧಪಟ್ಟಂತೆ 9ನೇ ಒಂದು ಘಟಕದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು. ಇನ್ನು ಕೊನೆಯದಾಗಿ ಒಂದು 10ನೇ ಘಟಕ ಯಾವುದಂದ್ರೆ ಅದು ಕೂಡ ಪ್ರಮುಖವಾದಂಥದ್ದು ಭಾರತದಲ್ಲಿ ಆಡಳಿತ ಮತ್ತು ಸಾರ್ವಜನಿಕ ಆಡಳಿತ ಅಂತಕ್ಕಂಥ ಒಂದು ಘಟಕ ಇದೆ. ಇದರಲ್ಲಿ ಯಾವ್ಯಾವ ಒಂದು ವಿಷಯಗಳು ಬರ್ತಾವಂದ್ರೆ ಆಡಳಿತ ಬರ್ತದ, ಉತ್ತಮ ಆಡಳಿತ ಬರ್ತದ ಮತ್ತು ಪ್ರಜಾಪ್ರಭುತ್ವ ಆಡಳಿತ, ರಾಜ್ಯ, ನಾಗರಿಕ ಸಮಾಜ, ವ್ಯಕ್ತಿಗಳ ಪಾತ್ರ, ಹೊಣೆಗಾರಿಕೆ, ನಿಯಂತ್ರಣ, ಪರಿಶೀಲನೆಗಳು ಮತ್ತು ಸಮತೋಲನಗಳಿಗಾಗಿ ಸಾಂಸ್ಥಿಕ ಕಾರ್ಯವಿಧಾನ, ಕಾರ್ಯನಿರ್ವಾಹಕ ಆಡಳಿತ ಮತ್ತು ಬಜೆಟ್ ನಿಯಂತ್ರಣದ ಮೇಲೆ ಶಾಸಕಾಂಗದ ನಿಯಂತ್ರಣ, ಸಂಸದೀಯ ಸಮಿತಿಗಳ ಮೂಲಕ ನಿಯಂತ್ರಣ, ಶಾಸಕಾಂಗ ಮತ್ತು ಕಾರ್ಯಾಂಗದ ಮೇಲೆ ನ್ಯಾಯಾಂಗದ ನಿಯಂತ್ರಣ, ಆಡಳಿತ ಸಂಸ್ಕೃತಿ, ಭ್ರಷ್ಟಾಚಾರ, ಆಡಳಿತಾತ್ಮಕ ಸುಧಾರಣೆಗಳು, ಉತ್ತಮ ಆಡಳಿತಕ್ಕಾಗಿ ಸಾಂಸ್ಥಿಕ ಕಾರ್ಯವಿಧಾನಗಳು, ಮಾಹಿತಿ ಹಕ್ಕು, ಗ್ರಾಹಕ ಸಂರಕ್ಷಣಾ ಕಾಯ್ದೆ, ನಾಗರಿಕ ಸನ್ನದು, ಕುಂದುಕೊರತೆಗಳ ಪರಿಹಾರ ವ್ಯವಸ್ಥೆ, ಒಂಬಡ್ಸ್ಮನ್, ಲೋಕಪಾಲ, ಲೋಕಾಯುಕ್ತ, ಜನಸಾಮಾನ್ಯರ ಆಡಳಿತ, ಪಂಚಾಯತ್ ರಾಜ್ ಸಂಸ್ಥೆಗಳು, ಅವುಗಳ ಕಾರ್ಯನಿರ್ವಹಣೆ, ಯೋಜನೆ ಮತ್ತು ಅಭಿವೃದ್ಧಿ, ವಿಕೇಂದ್ರೀಕೃತ ಯೋಜನೆ, ಅಭಿವೃದ್ಧಿಗಾಗಿ ಯೋಜನೆ, ಸುಸ್ಥಿರ ಅಭಿವೃದ್ಧಿ, ಭಾಗವಹಿಸುವಿಕೆ ಅಭಿವೃದ್ಧಿ, ಇ ಆಡಳಿತ, ನೀತಿ ಆಯೋಗ, ಸಾರ್ವಜನಿಕ ನೀತಿ, ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯ ಸಾಧನವಾಗಿ, ವಸತಿ, ಆರೋಗ್ಯ, ಕುಡಿಯುವ ನೀರು, ಆಹಾರ ಭದ್ರತೆ, MNREGA ಅಂದರೆ MG NREGA ಅಂತಕ್ಕಂಥದ್ದು, NHRM RT right to education ಅಂತಕ್ಕಂಥದ್ದು, ಸಾರ್ವಜನಿಕ ನೀತಿಯ ಮೇಲ್ವಿಚಾರಣೆ, ಮೌಲ್ಯಮಾಪನ ಮತ್ತು ಆಡಳಿತ ಪ್ರಕ್ರಿಯೆಯನ್ನು ಜವಾಬ್ದಾರಿಯುತವಾಗಿಸುವ ಕಾರ್ಯವಿಧಾನಗಳು, ಸಾರ್ವಜನಿಕ ನೀತಿಯ ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ ಅಂತಕ್ಕಂಥ ಇಷ್ಟು ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು 10 ಯೂನಿಟ್ಗಳಾಗಿವೆ ಅಂತಕ್ಕಂಥದ್ದು. ನೀವು ಪ್ರತಿಯೊಂದು ಯೂನಿಟ್ ಸಿಲೆಬಸ್ಸನ್ನು ಬರೆದುಕೊಂಡು ಅದರ ಪ್ರಕಾರ ಅಧ್ಯಯನವನ್ನು ಮಾಡಿದ್ದೇ ಆದ್ರೆ ಈ ಸಲ KSET ಪರೀಕ್ಷೆಯಲ್ಲಿ ನೀವು ಖಂಡಿತವಾಗಿಯೂ ಕೂಡ ಏನು ಮಾಡ್ತೀರಿ ಅಂದ್ರೆ ಅರ್ಹತೆಯನ್ನು ಪಡೆದುಕೊಳ್ತೀರಿ ಅಂತಕ್ಕಂಥದ್ದು. ನಾವು ಸುಮ್ಮನೆ ಸಿಲೆಬಸ್ ಇಲ್ಲದೆ ಯಾವುದೋ ಒಂದು ಬುಕ್ಕನ್ನು ತೆಗೆದುಕೊಂಡು ಯಾರೋ ಒಂದು ಬರೆದಿದ್ದಾರೆ ಅಂತೇಳಿ ತೆಗೆದುಕೊಂಡು ಅದನ್ನು ಓದೋದಲ್ಲ. ಮೊದಲು ನಾವು ನಮ್ಮ ಕಣ್ಣು ಮುಂದೆ ಈ ಸಿಲೆಬಸ್ ಕಾಪಿ ಇರಬೇಕಾಗ್ತದೆ. ಸಿಲೆಬಸ್ಸನ್ನು ಇಟ್ಟುಕೊಂಡು ನೀವು ಯಾವುದೇ ಒಂದು ಬುಕ್ಕನ್ನು ತೆಗೆದುಕೊಂಡರೂ ಕೂಡ ಸಿಲೆಬಸ್ಸನ್ನು ಇಟ್ಟುಕೊಂಡು ಅದರ ಪ್ರಕಾರ ನೀವು ಏನು ಮಾಡಬೇಕಾಗ್ತದಂದ್ರೆ ಒಂದೊಂದು ಯೂನಿಟ್ಗಳನ್ನು ಅಧ್ಯಯನ ಮಾಡಿಕೊಂಡು ಹೋದಿದ್ದೇ ಆದ್ರೆ ನೀವು ಖಂಡಿತವಾಗಿಯೂ ಕೂಡ ಯಶಸ್ಸನ್ನು ಸಾಧಿಸ್ತೀರಿ ಅಂತಕ್ಕಂಥದ್ದು. ಹಾಗಾಗಿ ನಾ ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಫಸ್ಟ್ ಪೇಪರ್ಗೆ ಸಂಬಂಧಪಟ್ಟಂತೆ ಸಿಲೆಬಸ್ಸನ್ನು ಕೂಡ ನೀಡ್ತೀನಿ. ಅದರ ಜೊತೆಗೆ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ನಡೆದಂಥ KSET ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಕೇವಲ ಪ್ರಶ್ನೆ ಮತ್ತು ಉತ್ತರ ಅಷ್ಟೇ ಅಲ್ಲದೆ ವಿವರಣೆ ಸಮೇತ ನಾ ಏನು ಮಾಡ್ತೀನಿ ಅಂದ್ರೆ ತರಗತಿಯನ್ನು ತೆಗೆದುಕೊಳ್ತೀನಿ ಅಂತಕ್ಕಂಥದ್ದು. ಹಾಗಾಗಿ ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯಲ್ಲ ಅವರು ಕಮೆಂಟ್ ಮಾಡುವುದರ ಮೂಲಕ ಕ್ವಶನ್ ಪೇಪರ್ ಬಿಡಿಸಬೇಕಂದ್ರೆ ನೀವು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.